ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ 2024ರ ಸಲುವಾಗಿ ವಿಶೇಷವಾಗಿರ್ತಕ್ಕಂತಹ ತರಗತಿಗಳು. ನಾವು ಗಣಿತ ಮತ್ತು ವಿಜ್ಞಾನಕ್ಕೆ ಸಂಬಂಧಪಟ್ಟಂತಹ ಬೋಧನಾಶಾಸ್ತ್ರದ ಮೇಲೆ ಕೇಳಿರ್ತಕ್ಕಂತಹ ಪ್ರಶ್ನೆಗಳನ್ನ ಒಂದೊಂದಾಗಿ ಬಿಡಿಸ್ತಿದ್ವಿ. ಸುಮಾರು 2014ರಿಂದ ಹಿಡಿದು 2022ರವರೆಗೂ ಪ್ರಶ್ನೆಗಳನ್ನ ಬಿಡಿಸಿವಿ. ಇವತ್ತೇನು ಮಾಡೋಣ, 2023 ಪೇಪರ್ 2ನಲ್ಲಿ ಕೇಳಿರ್ತಕ್ಕಂತಹ ಗಣಿತ ಮತ್ತು ವಿಜ್ಞಾನಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ. ಒಂದು ನೆನ್ಪಿಟ್ಟುಕೋರಿ, ಗಣಿತ ಮತ್ತು ವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ಬೋಧನಾಶಾಸ್ತ್ರದ ಪ್ರಶ್ನೆಗಳು ಪೇಪರ್ 1ಗೂ ಯೂಸ್ ಆಗ್ತವೆ, ಪೇಪರ್ 2ಕ್ಕೂ ಯೂಸ್ ಆಗ್ತವೆ. ಎರಡೂ ಪೇಪರ್ಗಳಿಗೂ ಮ್ಯಾಕ್ಸಿಮಮ್ ಸೇಮ್ ಸಿಲೆಬಸ್ ಇರುವುದರಿಂದ ಏನಾಗ್ತೈತಿ, ನಮಗೆ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳು ಎರಡೂ ಪೇಪರ್ಗೂ ಯೂಸ್ ಆಕೋತಾ ಬರ್ತಾವ. ಆಮೇಲೆ ಪ್ರತಿಯೊಂದು ಕ್ಲಾಸ್ನ ಲಿಂಕ್ ಏನು ಮಾಡಿರ್ತೀನಿ, ಕೆಳಗೆ ಡಿಸ್ಕ್ರಿಪ್ಷನ್ನಾಗ ಕೊಟ್ಟೇ ಇರ್ತೀನಿ. ಆ ಒಂದು ಲಿಂಕ್ ನೀವು ಕ್ಲಿಕ್ ಮಾಡೋದ್ರಿಂದ ಏನಾಗ್ತೈತಿ, ನಿಮಗೆ ಹಳೆಯ ಅಂದ್ರೆ ಹಿಂದೆ ಹಿಂದೆ ತೆಗೆದುಕೊಂಡಂತಹ ತರಗತಿಗಳು ಅಲ್ಲಿ ನಿಮಗೆ ಸಿಗ್ತಾವ. ಓಕೆ, ನೇರವಾಗಿ ವಿಷಯಕ್ಕೆ ಹೋಗೋಣ. ಗಣಿತ ಕಲಿಕೆಗೆ ಸಂಬಂಧಿಸಿದಂತೆ ನೀಡಿರುವ ಹೇಳಿಕೆಗಳಲ್ಲಿ ಸಮರ್ಪಕವಾದದನ್ನು ಆಯ್ಕೆ ಮಾಡಿ. ಫಸ್ಟ್ ತಲೆಯಾಗಿಟ್ಕೋರಿ, ಒಂದು ಆಯ್ಕೆಯನ್ನು ಕೊಟ್ಟಾನ, ಒಂದು ಹೇಳಿಕೆಯನ್ನು ಕೊಟ್ಟಾನ, ಅದರಲ್ಲಿ ನಾವು ಆಯ್ಕೆಯನ್ನು ಮಾಡಬೇಕು. ಸ್ಪಷ್ಟ ಸಂಬಂಧವಿಲ್ಲದ ಫಲಿತಾಂಶಗಳಿಂದ ಫಲಿತಾಂಶವನ್ನು ಪಡೆಯುತ್ತೇವೆ. ಇದು ಸರಿ ಐತಿ. ಯಾಕಂದ್ರೆ ಒಂದಿಷ್ಟು ಸಂಬಂಧವಿಲ್ಲದ ಫಲಿತಾಂಶಗಳಿಂದ ಗಣಿತದಲ್ಲಿ ನಾವೇನು ಮಾಡ್ತೀವಿ, ಕೆಲವೊಂದಿಷ್ಟು ಫಲಿತಾಂಶಗಳನ್ನು ಪಡಿತೀವಿ. ಸಮರೂಪತೆಯಿಂದ ಸಮಸ್ಯೆ ಪರಿಹರಿಸಿಕೊಳ್ಳುವಲ್ಲಿ ಅಳವಡಿಸಿಕೊಳ್ಳಬಹುದು. ಎಸ್, ಸಮರೂಪತೆಯಿಂದ ಸಮಸ್ಯೆ ಪರಿಹರಿಸಿಕೊಳ್ಳುವಲ್ಲಿ ಒಂದಿಷ್ಟು ನಾವು ಕಲ್ಪನೆಗಳನ್ನು ಅಳವಡಿಸಿಕೊಳ್ಳಬಹುದು. ಎ ಮತ್ತು ಬಿ ಎರಡೂ ಸರಿಯಾದವ, ಆದ್ರೆ ಒಂದಕ್ಕೊಂದು ಇಲ್ಲಿ ಸಂಬಂಧವನ್ನು ಹೊಂದಾಕತ್ತಿಲ್ಲ. ತುಂಬ ಸಲ ಇಂಥ ಪ್ರಶ್ನೆಗಳನ್ನ ನಿಮಗೆ ಬಿಡಿಸಿಕೊಟ್ಟಿನಿ. ಯಾಕಂದ್ರೆ ಹಲವಾರು ಪ್ರಶ್ನೆಗಳನ್ನ ಬಿಡಿಸಿವಿ. ಸುಮಾರು 2014ರಿಂದ ಹಿಡಿದು ಎಲ್ಲ ಒಂದು ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ತರಗತಿಗಳನ್ನ ನಾವು ಮಾಡ್ಕೋತಾನೆ ಬಂದೀವಿ. ಹೌದಾ? ಎಷ್ಟು ಒಂದು ತಿಂಗಳ ಮೇಲೆ ಆಯ್ತು ಈಗ ತರಗತಿಗಳನ್ನ ತೆಗೆದುಕೊಳ್ಳಕತ್ತಿ. ಕನ್ನಡಕ್ಕೆ ಸಂಬಂಧಪಟ್ಟಂಥ ಬೋಧನಾಶಾಸ್ತ್ರ ನೋಡಿವಿ, ಆಮೇಲೆ ಇಂಗ್ಲೀಷ್ಗೆ ಸಂಬಂಧಪಟ್ಟಂಥ ಬೋಧನಾಶಾಸ್ತ್ರ ನೋಡಿವಿ, ಆಮೇಲೆ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನ ನೋಡಿವಿ. ಅದಾಗಿಂದ ಪರಿಸರ ವಿಜ್ಞಾನ ಮತ್ತು ಗಣಿತಕ್ಕೆ ಸಂಬಂಧಪಟ್ಟಂತೆ ಪೇಪರ್ 1 ನೋಡಿವಿ. ಇವಾಗ ಪೇಪರ್ 2 ನೋಡಕತ್ತೀವಿ. ಹಂತ ಹಂತವಾಗಿ ಎಲ್ಲ ಒಂದು ಬೋಧನಾಶಾಸ್ತ್ರದ ಮೇಲೆ ಕೇಳಿರ್ತಕ್ಕಂಥ ಪ್ರಶ್ನೆಗಳ ಸೀರೀಸನ್ನು ಬಿಡಿಸ್ಕೋತಾನೆ ಬಂದೀವಿ. ಎಲ್ಲ 2014ರಿಂದ ಹಿಡಿದು 2023ರವರೆಗೂ ನಿಮ್ಗೆ ಕ್ವಶನ್ ಪೇಪರ್ಗಳು ಬಿಡಿಸ್ಕೋತಾನೆ ಬಂದೀನಿ. ಹಂಗೆ ನಾನು ಬಿಡಿಸ್ಕೋತ ಕೆಲವೊಂದಿಷ್ಟು ನಡುವೆ ಏನು ಮಾಡೀನಿ, ಕ್ಲಾಸ್ಗಳಲ್ಲಿ ಇಂಥ ಕ್ವಶನ್ಗಳನ್ನ ಹೆಂಗೆ ಬಿಡಿಸ್ಬೇಕಂತ ಹೇಳಿ ನೋಡ್ರಿ. ಒಂದಕ್ಕೊಂದು ಸೆಂಟೆನ್ಸ್ ಸಂಬಂಧ ಇತ್ತು ಅಂದ್ರೆ ಉತ್ತರ ಏನಾಗ್ತಿದ್ದರದು ಎ ಸರಿ, ಬಿ ಸರಿ, ಬಿ ಎಗೆ ಸರಿಯಾಗಿರ್ತಕ್ಕಂತಹ ಉತ್ತರ ಆಗ್ತೈತಿ. ಬಟ್ ಇಲ್ಲಿ ಎರಡೂ ಸೆಂಟೆನ್ಸ್ ಸರಿ ಅದಾವ, ಆದ್ರೆ ಒಂದಕ್ಕೊಂದು ಸಂಬಂಧವನ್ನು ಹೊಂದಂಗಿಲ್ಲ. ಆದ ಕಾರಣಕ್ಕೆ ಉತ್ತರ ಏನಾಗ್ತೈತಿ, ಏನು ಸರಿ ಐತಿ, ಬಿನೂ ಸರಿಯಾಗೈತಿ. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಶಾಲಾ ಗಣಿತದ ಉನ್ನತ ಗುರಿಯು ಇದನ್ನು ಅಭಿವೃದ್ಧಿಪಡಿಸುತ್ತದೆ. ಅಂದ್ರೆ ಈಗ ವಿಚಾರ ಮಾಡ್ರಿ, ಕ್ವಶನ್ ಕೇಳೋಣಂತಂದ್ರೆ ಆ ಒಂದು ಕ್ವಶನ್ಗೆ ಸಂಬಂಧಪಟ್ಟಂತೆ ಚೆನ್ನಾಗಿ ನಾವು ಓದ್ಕೊಂಡು ವಿಚಾರ ಮಾಡ್ಬೇಕು. ಅದಕ್ಕೆ ಶಾಲಾ ಗಣಿತದ ಉನ್ನತ ಗುರಿ ಇದನ್ನು ಅಭಿವೃದ್ಧಿಪಡಿಸ್ತೈತಿ ಅಂದ್ರೆ ನಾಲ್ಕು ಆಪ್ಷನ್ನಾಗ ಏನನ್ನು ಅಭಿವೃದ್ಧಿಪಡಿಸ್ತೈತಿ? ಸಂಖ್ಯಾಕ್ರಿಯೆಗಳು. ನೋಡ್ರಿ, ಕೇವಲ ಸಂಖ್ಯಾಕ್ರಿಯೆಗಳನ್ನು ನಾವು ಮಕ್ಕಳಿಗೆ ಕಲಿಸಿದ್ರ ಏನು ಉನ್ನತ ಗುರಿಯನ್ನು ಸಾಧಿಸಿದಂಗೆ ಆಗ್ತೈತಾ? ಆಗೋದಿಲ್ಲ, ಆಟೋಮೆಟಿಕ್ ಅದು ರಾಂಗ್ ಆಗ್ತೈತಿ. ಇನ್ನು ವಿಸ್ತೀರ್ಣದ ಅಳತೆ, ಬರೇ ನಾನು ವಿಸ್ತೀರ್ಣ ಮತ್ತು ಅಳತೆಯನ್ನು ಮಕ್ಕಳಿಗೆ ಕಲಿಸಿದಂದ್ರೆ ಅದನ್ನು ಉದ್ದಿಷ್ಟವಾಗಿರ್ತಕ್ಕಂಥ ಗುರಿ ಆಗ್ತೈತಾ? ಆಗೋದಿಲ್ಲ ರೀ. ಇನ್ನು ನೆಕ್ಸ್ಟ್ ದಶಮಾಂಶ ಮತ್ತು ಶೇಕಡಾವಾರವನ್ನು ಲೆಕ್ಕಿಸುವುದು, ಇದನ್ನೂ ನಾನು ಕಲಿಸಿದಂದ್ರೆ ಮಕ್ಕಳಿಗೆ ಉನ್ನತ ಗುರಿಯನ್ನು ತಲುಪ್ದಂಗೆ ಆಗ್ತೈತೆ? ಆಗೋದಿಲ್ಲ.
ಮಕ್ಕಳಿಗೆ ತಾರ್ಕಿಕ ತೀರ್ಮಾನಗಳನ್ನು ಊಹಾಕಲ್ಪನೆಗಳ ಮೂಲಕ ಮನವರಿಕೆ ಮಾಡಿಸುವುದು, ಇವೆಲ್ಲವನ್ನು ಕಲಿಸ್ಬೇಕು. ನಾನು ಹೆಂಗೆ ಕಲಿಸ್ಬೇಕು? ಮಕ್ಕಳು ತನ್ನ ಮೆದುಳಿನಲ್ಲಿ ತಾರ್ಕಿಕ ತೀರ್ಮಾನಗಳನ್ನು ತೆಗೆದುಕೊಳ್ಬೇಕು, ಊಹಾಕಲ್ಪನೆಗಳ ಮೂಲಕ ಮನವರಿಕೆ ಮಾಡ್ಕೊಳ್ಬೇಕು. ಅಂದ್ರೆ ನಾನು ಶಾಲೆಯಲ್ಲಿ ಇರ್ತಕ್ಕಂಥ ಇವತ್ತು ಯಾವುದೋ ಒಂದು ಪಾಠ ಹೇಳಿ, ನಾನು ಸಂಖ್ಯಾಕ್ರಿಯೆಗಳನ್ನು ಹೇಳಿ, ವಿಸ್ತೀರ್ಣಗಳನ್ನು ಹೇಳಿ, ದಶಮಾಂಶಗಳನ್ನು ಹೇಳಿ, ಶೇಕಡಾ ಕ್ರಮವನ್ನು ಹೇಳಿ, ನಾನು ಬೇಕಾದಂಥ ಟಾಪಿಕ್ಕನ್ನು ಹೇಳಿದ್ರು ಮಗು ತಾರ್ಕಿಕ ತೀರ್ಮಾನಗಳನ್ನು ಅಂದ್ರೆ ಸಮಸ್ಯಾತ್ಮಕ ಕೆಲವೊಂದಿಷ್ಟು ಪ್ರಶ್ನೆಗಳನ್ನ ನಾವು ತಾರ್ಕಿಕ ತೀರ್ಮಾನದಿಂದ ಬಿಡಿಸಿ ಊಹಾತ್ಮಕ ಕಲ್ಪನೆಗಳ ಮೂಲಕ ಮನವರಿಕೆ ಮಾಡಿಸುವುದಂಗ ನಮ್ಮ ಒಂದು ಉದ್ದಿಷ್ಟವಾಗಿರ್ತಕ್ಕಂಥ ಉನ್ನತವಾಗಿರ್ತಕ್ಕಂಥ ಗುರಿ ಇಲ್ಲಿ ಸಾಗಬೇಕಾಗ್ತೈತಿ. ತುಂಬ ಸರಳವಾಗಿರ್ತಾವೆ ಕ್ವಶನ್ನ ಏನಕ್ಕೆ ಆನ ನಾವು ಉತ್ತರವನ್ನು ಹೆಂಗೆ ಹುಡುಕ್ಬೇಕು ನೋಡ್ರಿ. ಇಲ್ಲಿ ನಾಲ್ಕು ಆಪ್ಷನ್ಗಳು ಸೆನ್ಸ್ ಕೊಡ್ತಾವ, ಬಟ್ ಒಂದನೇ ಆಪ್ಷನ್, ಎರಡನೇ ಆಪ್ಷನ್, ಮೂರು ಆಪ್ಷನ್ ಸರಿ ಅನ್ನಿಸ್ತಾವ, ಬಟ್ ನಾಲ್ಕನೇ ಆಪ್ಷನ್ ಏನೇನು ಕೊಟ್ಟಾನ ಇಲ್ಲಿ? ಎಲ್ಲವನ್ನ ಒಳಗೊಂಡಂತೆ ಕೊಟ್ಟಾನ. ಹೌದಾ? ತಾರ್ಕಿಕ ತೀರ್ಮಾನ ಊಹಾ ಕಲ್ಪನೆಗಳ ಮೂಲಕ ಮನವರಿಕೆ ಮೂಡಿಸುವುದು. ಕ್ವಶನ್ಗಳನ್ನು ಹಿಂಗೆ ಕೇಳ್ಕೊತ ಬರ್ತಾನ. ಯಾವ್ಯಾವ ರೀತಿ ಕ್ವಶನ್ ಕ್ಯಾನ, ಹೆಂಗೆಂಗೆ ಕ್ವಶನ್ ಕ್ಯಾನ, ಪ್ರತಿಯೊಂದು ಒಂದು ಏನು ಇಂಪಾರ್ಟೆಂಟ್ ಇರ್ತಕ್ಕಂಥ ಚಾಪ್ಟರ್ಗಳನ್ನು ನಾನು ನಿಮಗೆ ಹಿಂದಿನ ತರಗತಿಯಲ್ಲಿ ಹೇಳ್ಕೊತಾನೆ ಬಂದೀನಿ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡ್ರಿ. ವಿಷಯ ವಸ್ತುವನ್ನು ನಿರ್ಣಯಿಸಲು ಅಗತ್ಯವಾದ ಉದ್ದಿಷ್ಟ ಸಂಕೀರ್ಣ ಮಾನಸಿಕ ಕ್ರಿಯೆ. ಅಂದ್ರೆ ಒಂದು ವಿಷಯ ವಸ್ತುವನ್ನು ನಿರ್ಣಯಿಸಲು ನಿರ್ಣಯ ಕೊಡಬೇಕು. ಒಂದೊಂದು ಶಬ್ದನೂ ಇಂಪಾರ್ಟೆಂಟ. ಇಲ್ಲಿ ನಿರ್ಣಯ ಅಂತಕ್ಕಂಥ ಶಬ್ದ ಬಹಳ ಇಂಪಾರ್ಟೆಂಟ್ ಆಗ್ತೈತಿ. ನಿರ್ಣಯಿಸಲು ಅಗತ್ಯವಾದ ಉದ್ದಿಷ್ಟ ಅಂದ್ರೆ ಉದ್ದೇಶ, ಸಂಕೀರ್ಣ ಮಾನಸಿಕ ಕ್ರಿಯೆ ಅಂತಂದ್ರೆ ಮೌಲ್ಯೀಕರಿಸುವಿಕೆ. ನೆನ್ಪಿಟ್ಕೋರಿ, ಅರ್ಥೈಸುವಿಕೆ ಇಲ್ಲ, ವಿಶ್ಲೇಷಿಸುವಿಕೆ ಅಲ್ಲ, ಅನ್ವಯಿಸುವಿಕೆ ಅಲ್ಲ, ಮೌಲ್ಯೀಕರಿಸುವಿಕೆ. 2022ರಾಗೂ ಮೌಲ್ಯೀಕರಿಸಿದ ಮೇಲೆ ಸಂಬಂಧ ಆಗಿ ಇದು ಪ್ರಶ್ನೆ ಆಗೈತಿ. ವಿಷಯ ವಸ್ತುವನ್ನು ನಾವು ನಿರ್ಣಯ ಮಾಡಕತ್ತೀವಂದ್ರೆ ಅಲ್ಲಿ ಮೌಲ್ಯಮಾಪನ ಮಾಡಕತ್ತೀವಲ್ಲ, ಮೌಲ್ಯೀಕರಣಗೊಳಿಸಾಕತ್ತೀವಲ್ಲ, ಅದಕ್ಕೆ ನಾನು ಏನು ಹೇಳೀನಿ, ಒಂದೊಂದು ಶಬ್ದ ನಮಗೆ ಎಷ್ಟೋ ಒಂದು ನಾಲೆಜನ್ನು ಕೊಟ್ಟು ಹೋಗ್ತದ. ನಿರ್ಣಯಿಸಲು ಬಂತಂದ್ರೆ ಅಲ್ಲಿ ಮೌಲ್ಯೀಕರಿಸುವಿಕೆ ಬಂದೇ ಬರ್ತದ. ಮೌಲ್ಯೀಕರಿಸಲು ಏನು ಅಗತ್ಯವಾಗಿರ್ತಕ್ಕಂಥ ಒಂದು ಉದ್ದೇಶ ಆಗ್ತದ. ಇನ್ನು ನೆಕ್ಸ್ಟ್ ಕ್ವಶನ್ ನೋಡೋಣ. ನೋಡ್ರಿ, ಗಣಿತ ಪಠ್ಯಕ್ರಮದಲ್ಲಿ ಅಳವಡಿಕೆ ಆಗದ ಘಟಕಾಂಶ. ಎಷ್ಟು ಮಜಾಕ ನೋಡ್ರಿ ಕ್ವಶನ್, ತುಂಬ ಸಲ ಇದು ಕ್ವಶನ್ ರಿಪೀಟ್ ಆಗೈತಿ. ಗಣಿತ ಪಠ್ಯಕ್ರಮದಲ್ಲಿ ಅಳವಡಿಕೆಯಾಗದ, ಮತ್ತು ಏನು ಕೇಳ್ಬೋದು ಇದೇ ಕ್ವಶನನ್ನು ಅಳವಡಿಕೆಯಾಗುವ ಅಂತ ಕೇಳ್ತಾನೆ. ಅಂದ್ರೆ ಮೂರು ಆಗ್ಲಾರ್ದಿರ್ತಾವ, ಒಂದು ಆಗಿದ್ದಿರ್ತೈತಿ. ಇಲ್ಲಿ ಸದ್ಯಕ್ಕೆ ಕ್ವಶನ್ ಏನು ಕೇಳೋಣ, ಆಗದಂದ್ರೆ ಮೂರು ಆಗಂಗಿಲ್ಲ, ಒಂದು ಆಗ್ತೈತಿ. ಪಾಸಿಟಿವ್ ನೆಗೆಟಿವ್ ಭಾಳ ಮುಖ್ಯ. ಅದ್ರಾಗ ಹೆಚ್ಚಾನ್ ಹೆಚ್ಚು TETನಾಗಂತೂ ಭಾಳ ಮುಖ್ಯ. ಯಾಕಂದ್ರೆ ಎಲ್ಲೋ ಒಂದು ಓದು ಮುಂದೆ ಸ್ವಲ್ಪ ಮಿಸ್ಟೇಕ್ ಆಯ್ತಂದ್ರೆ ನಮಗೆ ಗೊತ್ತಿದ್ದಂಥ ಪ್ರಶ್ನೆ ನಾವೇನು ಮಾಡ್ತೀವಿ, ರಾಂಗ್ ಆಗಿ ಬರ್ತೀವಿ. ಹಂಗೆ ಭಾಳ ಸಲ ಆಗಿರ್ತೈತಿ, ನೆನ್ಪಿಟ್ಕೋರಿ. ವಿಷಯಾಂಶ ಅಲ್ಲಿ ಏನಿರ್ತೈತಿ, ಗಣಿತದಾಗ ಇರ್ತೈತಿ, ಬೋಧನಾ ಕ್ರಮ ಇರ್ತೈತಿ, ಮೌಲ್ಯಮಾಪನ ಇರ್ತೈತಿ, ಭಾಷಾ ಬೆಳವಣಿಗೆ ಇದು ಭಾಷಾಕ್ಕೆ ಸಂಬಂಧಪಟ್ಟಂಥ ಒಂದು ಭಾಷಾಕ್ಕೆ ಸಂಬಂಧಪಟ್ಟಂಥ ಕ್ವಶನ್ ಆಗ್ತೈತಿ. ಇಲ್ಲಿ ಆಪ್ಷನ್ ನಾಲ್ಕನೇ ಆಪ್ಷನ್ ಆಟೋಮೆಟಿಕ್ಕಾಗಿ ಹೊರ ಹೋಗ್ತೈತಿ. ಮೂರು ಸಂಬಂಧ ಪಡ್ತಾವಂದ್ರೆ ಒಂದು ಸಂಬಂಧ ಪಡಂಗಿಲ್ಲ ಅಂತ ಅರ್ಥ, ಮೂರು ಆಗ್ತಾವಂದ್ರೆ ಒಂದು ಆಗೋದಿಲ್ಲ ಅಂತ ಅರ್ಥ. ಆಟೋಮೆಟಿಕ್ಕಾಗಿ ನಾಲ್ಕನೇ ಆಪ್ಷನ್ ಸರಿಯಾಗಿರ್ತಕ್ಕಂಥ ಉತ್ತರ ಆಗ್ತೈತಿ. ಹಿಂಗೆ ಮತ್ತೇನು ಮಾಡ್ತಾನ ಕ್ವಶನನ್ನು, ಮತ್ತೆ ಗಣಿತ ಪಠ್ಯಕ್ರಮದಲ್ಲಿ ಅಳವಡಿಕೆಯಾಗುವ ಅಂಶ ಕೇಳ್ತಾನ. ಒಂದು ಮೂರು ಆಗೋದು ಕೊಡ್ತಾನ, ಒಂದು ಆಗ್ಲಾರ್ದು ಕೊಡ್ತಾನ. ಕೆಲವೊಮ್ಮೆ ಮೂರು ಆಗ್ಲಾರ್ದು ಕೊಡ್ತಾನ, ಒಂದು ಆಗುವ ಕ್ವಶನ್ ಕೊಡ್ತಾನ. ಹಿಂಗೆ ಫ್ರೇಮ್ ಮಾಡ್ಕೋತ ಕ್ವಶನ್ಗಳನ್ನ ಕೇಳ್ಕೊತ ಬರ್ತಾನ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡೋಣ.
ಗಣಿತ ಬೋಧನೆಯಲ್ಲಿ ಒಮ್ಮೆ ಪ್ರಸ್ತುತಿಸಿದ ವಿಷಯವನ್ನು ಅದೇ ತರಗತಿಯಲ್ಲಿ ಪೂರ್ಣವಾಗಿ ಬೋಧಿಸಿ ಪೂರ್ಣಗೊಳಿಸಬೇಕು ಎಂದು ಸಂಘಟಿಸುವ ವಿಧಾನ ಅಂದ್ರೆ ಪ್ರಾಸಂಗಿಕ ವಿಧಾನ. ಅಂದ್ರೆ ಗಣಿತ ಬೋಧನೆಯಲ್ಲಿ ಒಮ್ಮೆ ಪ್ರಸ್ತುತಪಡಿಸಿರತಕ್ಕಂಥ ವಿಷಯವನ್ನು ಅದೇ ತರಗತಿಯಲ್ಲಿ ಪೂರ್ಣವಾಗಿ ಬೋಧಿಸಿ ಪೂರ್ಣಗೊಳಿಸಬೇಕು ಅಂದ್ರೆ ಪ್ರಾಸಂಗಿಕ, ಅಂದ್ರೆ ಪ್ರಾಸಂಗಿಕ ವಿಧಾನ ಇಲ್ಲಿ ಸೂಕ್ತವಾಗಿರ್ತಕ್ಕಂಥದ್ದು. ನೆನಪಿಟ್ಟುಕೋರಿ, ಇಂಥ ಕ್ವಶನ್ಗಳನ್ನ ಬರ್ಕೊಂಡು ಇಟ್ಕೊಂಡ್ಬಿಟ್ರೆ ಯಾಕಂದ್ರೆ ಒನ್ ಲೈನರ್ ಕ್ವಶನ್ಗಳು ಹೆಂಗೆ ಕೇಳ್ತಾನ ಅನ್ನೋದೇ ಗೊತ್ತಾಗೋದಿಲ್ಲ. ಓಕೆ, ನೆಕ್ಸ್ಟ್ ಕ್ವಶನ್. ಅದೇ ಅಂತೀನಿ, ಇವು ಯಾಕೆ ಬರಲಿಲ್ಲ, ಇದು ಬರಬೇಕಲ್ಲ TET ಅಂತಂದ್ರೆ ಇವು ಕೆಲವೊಂದಿಷ್ಟು ಫಿಕ್ಸ್ ಅವು ಬರಬೇಕು, ಬರ್ಲಿಕ್ಕಂದ್ರೆ TETನೇ ಅಲ್ಲದು. ಒಂದು ತ್ರಿಭುಜದ ಒಳಕೋನಗಳ ಮೊತ್ತ 180 ಡಿಗ್ರಿ ಇರುತ್ತದೆ. ಈ ಹೇಳಿಕೆಯನ್ನು ಹಲವು ತ್ರಿಭುಜಗಳ ಮುಖಾಂತರ ಸಾಧಿಸಲು ಉಪಯೋಗಿಸುವ ವಿಧಾನ. ನೋಡ್ರಿ, ಒಂದು ಮಗು ಏನು ಮಾಡದ, ಒಂದು ತ್ರಿಭುಜದ ಒಳಕೋನಗಳ ಮೊತ್ತ 180 ಡಿಗ್ರಿ ಅಂತಕ್ಕಂಥದ್ದನ್ನು ತಿಳ್ಕೊಳ್ಳೋದಕ್ಕಿಂತ ಮುಂಚೆ ಅದು ಹೆಂಗೆ ತಿಳ್ಕೊಂಡೈತಿ, ಹಲವು ತ್ರಿಭುಜಗಳ ಮುಖಾಂತರ ಸಾಧಿಸೈತಿ. ಹೌದಾ? ಹಲವು ತ್ರಿಭುಜಗಳನ್ನು ಉಪಯೋಗ ಮಾಡಿಕೊಂಡು ಏನು ಮಾಡೈತಿ, ಅದು ಎಲ್ಲ ತ್ರಿಭುಜಗಳನ್ನ ಅಳತೆ ಮಾಡೈತಿ, ಅದನ್ನು ಉಪಯೋಗ ಮಾಡೈತಿ, ಉಪಯೋಗಿಸಿ ಇವುಗಳ ಮೂಲಕ ಏನು ಮಾಡೈತಿ, ಇದು ಒಂದು ತ್ರಿಭುಜದ ಒಳಕೋನಗಳ ಮೊತ್ತ 180 ಡಿಗ್ರಿ ಅಂತ ಕೊಟ್ಟದ. ಇದು ಅನುಗಮನ ಪದ್ಧತಿ. ಅಂದ್ರೆ ಹಲವಾರು ಎಕ್ಸಾಂಪಲ್ಗಳನ್ನು ಎಲ್ಲ ತ್ರಿಭುಜಗಳನ್ನ ಅದು ಏನು ಮಾಡೈತಿ ಮಗು ಅಳ್ಕೋತ ಹೋಗೈತಿ, ಕೋನಗಳನ್ನು ಅಳ್ಕೋತ ಅಳತೆ ಮಾಡ್ಕೋತ ಏನು ಮಾಡೈತಿ ಅದು ಎಲ್ಲ ಒಂದು ತ್ರಿಭುಜದ ಒಳಕೋನಗಳ ಮೊತ್ತ 180 ಡಿಗ್ರಿ ಅಂತೇಳಿ ಅದು ತಿಳ್ಕೊಂಡದಂತಂದ್ರೆ ಅದಕ್ಕೆ ಅನುಗಮನ ಪದ್ಧತಿ. ಇದರ ಉಲ್ಟಾ ನಿಗಮನ ಪದ್ಧತಿ. ಸರಿ, ನೆಕ್ಸ್ಟ್ ಕ್ವಶನ್, ಪಿಯಾಜಿ ಅವರ ಪ್ರಕಾರ ಔಪಚಾರಿಕ ಹಂತ ತುಂಬ ಸಿಂಪಲ್, 11ರಿಂದ 15 ವರ್ಷಗಳು. ಔಪಚಾರಿಕ ಅಂತ ಕೊನೆಯ ಹಂತ, ಮೂರ್ತ ಕ್ರಿಯಾಪೂರ್ವ ಅಂತ, ಮೂರ್ತ ಕಾಯಗಳ ಅಂತ, ಈ ಬರ್ಕೋತ ಬರ್ತಾವೆ. 4 ಹಂತಗಳ ಮೇಲೆ ಫಿಕ್ಸ್ ಆಗಿ ಕೊಡ್ತಾ ಕ್ವಶನ್ ಅನ್ನು ಕೇಳ್ತಾನೆ. ಔಪಚಾರಿಕ ಅಂದ್ರೆ ಲಾಸ್ಟ್ ಬರ್ತೈತಿ 11ರಿಂದ 15 ವರ್ಷಕ್ಕೆ ಸಂಬಂಧಪಟ್ಟಂತೆ. ಇನ್ ನೆಕ್ಸ್ಟ್ ಕ್ವಶನ್ ನೋಡ್ರಿ ಇಲ್ಲಿ, ಒಬ್ಬ ಕಲಿಕಾರ್ಥಿಯು ವೈಯಕ್ತಿಕ ಅಥವಾ ಗುಂಪಿನಲ್ಲಿ ತರಗತಿ ಕೋಣೆ ಮತ್ತು ಪ್ರಯೋಗಶಾಲಾ ಕಲಿಕೆಗೆ ಪೂರಕವಾಗಿ, ನೆನ್ಪಿಟ್ಟುಕೋರಿ ಕ್ವಶನ್ ಏನ್ ಕೇಳೋಣ, ಒಬ್ಬ ಕಲಿಕಾರ್ಥಿ ಅದಾನ, ವೈಯಕ್ತಿಕ ಅಥವಾ ಗುಂಪಿನಲ್ಲಿ ಎರಡೂ, ವೈಯಕ್ತಿಕ ಆಗಿರ್ಬೋದು ಅಥವಾ ಗುಂಪಿನಲ್ಲಿ ಆಗಿರ್ಬೋದು, ತರಗತಿ ಕೋಣೆ ಮತ್ತು ಪ್ರಯೋಗಶಾಲಾ, ತರಗತಿ ಕೋಣೆನಲ್ಲಿನೂ ಮತ್ತು ಪ್ರಯೋಗಶಾಲೆಯಲ್ಲಿಯೂ ಕಲಿಕೆಗೆ ಪೂರಕವಾಗಿ ಅನ್ವಯಿಸುವಂತೆ, ಏನು ಅನ್ವಯಿಸುವಂತೆ, ಬಹಳ ಇಂಪಾರ್ಟೆಂಟ್, ಅನ್ವಯಿಸುವಂತೆ ಕೈಗೊಂಡ ಒಂದು ಕಾರ್ಯ ಅಥವಾ ಸಮಸ್ಯೆಯನ್ನು ಒಳಗೊಂಡ ಯೋಜಿತ ಮತ್ತು ನಿರ್ದಿಷ್ಟವಾಗಿ ರೂಪಿಸಲಾದ ಕಲಿಕಾ ಅಂಶ ಬಂತಂದ್ರೆ ಒಂದು ಶಬ್ದ ಅನ್ವಯಿಸುವಿಕೆ, ಇನ್ನೊಂದು ಯೋಜಿತ ಬಂತು, ಇನ್ನೊಂದು ಸಮಸ್ಯೆ ಬಂತು. ಶಬ್ದ ಕ್ವಶನ್ಯಾಗನೇ ಉತ್ತರ ಅಡಗಿರ್ತೈತಿ, ಒಂದು ನೆನ್ಪಿಟ್ಕೋರಿ. ಹೌದಾ? ಏನು ಬಂತು? ಪ್ರಯೋಗಶಾಲೆ ಬಂತು, ತರಗತಿ ಕೋಣೆನೂ ಬಂತು, ಅನ್ವಯಿಸುವಿಕೆನೂ ಬಂತು, ಆಮೇಲೆ ಸಮಸ್ಯೆನೂ ಬಂತು, ಯೋಜಿತ ಬಂತು, ನಿರ್ದಿಷ್ಟನೂ ಬಂತು. ಇಲ್ಲಿ ಏನೈತಿ, ಎಂಥ ಒಂದು ವಿಧಾನ ಐತಿ, ಎಂಥ ಒಂದು ಕಲಿಕಾ ಅಂಶ ಐತಿ ಅಂದ್ರೆ ಆಟೋಮೆಟಿಕ್ಕಾಗಿ ಯೋಜನಾ ಕಾರ್ಯ. ಯೋಜನಾ ಕಾರ್ಯ ತುಂಬ ಸಲ ಯೋಜನಾ ಕಾರ್ಯ ಯಾರ ಕೇಳ್ತಾನೆ, ಯೋಜನಾ ಪದ್ಧತಿ ಯಾರ ಕೇಳ್ತಾನೆ, ತುಂಬ ಸಲ ಕೇಳಿರ್ತಕ್ಕಂಥ ಕ್ವಶನ್. ಓಕೆ, ನೆಕ್ಸ್ಟ್ ಕ್ವಶನ್, ಕಲಿಕಾರ್ಥಿಗಳು ವಿನ್ಯಾಸ ಮತ್ತು ಕಲಿಕಾ ಸಂಬಂಧವನ್ನು ಗುರುತಿಸಲು ಮಾಹಿತಿಯ ಸಂಶ್ಲೇಷಣೆ, ನೆನ್ಪಿಟ್ಕೊರಿ ಶಬ್ದ ಭಾಳ ಇಂಪಾರ್ಟೆಂಟ್. ಸಂಶ್ಲೇಷಣೆ ಮತ್ತು ವಿಶ್ಲೇಷಣೆಗಳನ್ನು ಅನ್ವಯಿಸುವ ತಾರ್ಕಿಕತೆ, ದತ್ತಾಂಶ ನಿಖರತೆಯನ್ನು ನಿರ್ಣಯಿಸುವ ತೀರ್ಮಾನವನ್ನು ಸಮರ್ಥಿಸುವ ಗುಣ ಎಂಥದ್ದು ಅಂದ್ರೆ ಒಂದು ನೆನ್ಪಿಟ್ಕೋರಿ. ಕ್ವಶನ್ ಇನ್ನೊಂದ್ಸಲ ಓದ್ರಿ ಚೆಂದಾಗಿ. ಕಲಿಕಾರ್ಥಿ ಅಂದ್ರೆ ಮಗು ಏನು ಮಾಡಕತ್ತೈತಿ, ವಿನ್ಯಾಸಗಳು ಮತ್ತು ಕಲಿಕಾ ಸಂಬಂಧಗಳನ್ನ ಗುರುತು ಮಾಡಕ ಮಾಹಿತಿ ಸಂಶ್ಲೇಷಣೆ ಮತ್ತು ವಿಶ್ಲೇಷಣೆಯನ್ನು ಅನ್ವಯಿಸುವ ತಾರ್ಕಿಕತೆ, ದತ್ತಾಂಶಗಳ ನಿಖರತೆಯನ್ನು ನಿರ್ಣಯಿಸುವ ತೀರ್ಮಾನವನ್ನು ಸಮರ್ಥಿಸುವ ಗುಣ, ಇದನ್ನೆಲ್ಲ ಮಗು ಮಾಡಕತ್ತೈತಿ ಅಂತಂದ್ರೆ ಅವನಲ್ಲಿ ತಾರ್ಕಿಕ ಚಿಂತನೆ ಬೆಳೆದೈತಿ ಅಂತ ಅರ್ಥ. ಸೃಜನಶೀಲ ಆಗೋದಿಲ್ಲ, ಆಳವಾಗಿ ಅರ್ಥೈಸುವಿಕೆ ಸಂಶೋಧನಾ ಪ್ರವೃತ್ತಿನಲ್ಲ. ಇಲ್ಲಿ ಮಗು ಎಂತಹ ಒಂದು ಗುಣವನ್ನು ನಿರ್ಣಯ ಮಾಡಕತ್ತೈತಿ ಅಂತಂದ್ರೆ ಅದು ವಿಚಾರ ಮಾಡಕತ್ತೈತಿ, ಹಿಂಗ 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 ಅಂತೇಳಿ ತನ್ನ ಮೆದುಳಿನಲ್ಲಿ ವಿಚಾರ ಅಂತಂದ್ರೆ ತಾರ್ಕಿಕ ಚಿಂತನೆಯಲ್ಲಿ ಸೂಕ್ತವಾಗಿರ್ತಕ್ಕಂತಹ ಉತ್ತರ ಆಗ್ತದ. ಓಕೆ, ನೆಕ್ಸ್ಟ್ ಕ್ವಶನ್, ಹೊಸ ಸನ್ನಿವೇಶಗಳಲ್ಲಿ ಸಮಸ್ಯೆ ಪರಿಹರಿಸಲು ಕಲಿಕಾರ್ಥಿಯು ವಿವಿಧ ಸಂಗತಿ, ಪರಿಕಲ್ಪನೆ, ತತ್ವಗಳು ಮತ್ತು ಸಿದ್ಧಾಂತಗಳನ್ನು ಬಳಸುವ ಕಲಿಕಾ ಉದ್ದಿಷ್ಟ ಹಂತ. ಒಂದು ನೆನ್ಪಿಟ್ಕೋರಿ, ಇದ್ರ ಮ್ಯಾಲ ಒಂದು ಕ್ವಶನ್ ಇದ್ದೇ ಇರ್ತೈತಿ ನೋಡ್ರಿ. ಹೊಸ ಸನ್ನಿವೇಶಗಳಲ್ಲಿ, ಹೌದಾ, ಅಂದ್ರೆ ನಾವು ತರಗತಿ ಕೋಣೆಯಲ್ಲಿ ಯಾವುದೋ ಒಂದು ಟಾಪಿಕನ್ನು ಮಕ್ಕಳಿಗೆ ಹೇಳೇವಂತ ಅನ್ಕೋರಿ. ನ್ಯೂಟನ್ನ ನಿಯಮಾರ ಹೇಳ್ರಿ ನೀವು, ಹೌದಾ, ಆಮೇಲೆ ಬೇರೆ ಬೇರೆ ಇರ್ತಕ್ಕಂಥ ಬೇರೆ ಬೇಕಾದ ಹೇಳ್ರಿ ನೀವು. ಅಂಥ ಒಂದು ನಿಯಮಗಳನ್ನು ಹೊಸ ಸನ್ನಿವೇಶ ಮತ್ತು ಸಮಸ್ಯೆಯನ್ನು ಪರಿಹರಿಸಲು, ಹೊಸ ಸಮಸ್ಯೆಯನ್ನು ಮತ್ತು ಹೊಸ ಸಮಸ್ಯೆ ಪರಿಹರಿಸಲು ಕಲಿಕಾರ್ಥಿಯು ವಿವಿಧ ಸಂಗತಿ, ಪರಿಕಲ್ಪನೆ, ತತ್ವ, ಸಿದ್ಧಾಂತಗಳನ್ನ ಬಳಸಾಕತ್ತಾನ. ಅಂದ್ರೆ ಶಾಲೆಯಲ್ಲಿ ಕಲ್ತಿರ್ತಕ್ಕಂಥ ಒಂದು ಪರಿಕಲ್ಪನೆಗಳನ್ನು, ಸಿದ್ಧಾಂತಗಳನ್ನು ಮಗು ತನ್ನ ಹೊಸ ಸನ್ನಿವೇಶಕ್ಕೆ ಅಳವಡಿಕೆ ಮಾಡಕತ್ತಾನಂತಂದ್ರೆ ಅವ ಏನು ಮಾಡಕತ್ತಾನ್ರಿ? ಅನ್ವಯ ಮಾಡಕತ್ತಾನ, ಅನ್ವಯಿಸಾಕತ್ತಾನ. ಶಾಲೆಯಲ್ಲಿ ಹೇಳಿನಲ್ಲ ನಾನು, ಶಾಲೆಯಲ್ಲಿ ಕಲ್ತಿರ್ತಕ್ಕಂಥ ವಿವಿಧ ಪಾಠಗಳನ್ನು, ವಿವಿಧ ಸಿದ್ಧಾಂತಗಳನ್ನು, ತತ್ವಗಳನ್ನು ಮಗು ಏನು ಮಾಡಕತ್ತೈತಿ ನಿತ್ಯ ಜೀವನಕ್ಕೆ? ತನಗೇನೋ ಒಂದು ಸಮಸ್ಯೆ ಆಗೈತಿ ಅಂತಂದ್ರೆ ಈಗ ನಾವು ಏನು ಮಾಡಿರ್ತೀವಿ, ಈಗ ಒಂದು ಎಕ್ಸಾಂಪಲ್ ಕೊಡ್ಬೇಕಂತಂದ್ರೆ ನ್ಯೂಟನ್ನ ಚಲನೆಯ ನಿಯಮವನ್ನು ಹೇಳೋ ಮುಂದೆ ಬಸ್ ಬ್ರೇಕ್ ಹೊಡೆದಾಗ ಏನಾಗ್ತೈತಿ, ನೀವು ಹಿಂದಕ್ಕೆ ಹೋಗ್ತೀರಿ ಅಂದ್ರೆ ಬಸ್ ಪಟಕನೆ ಬ್ರೇಕ್ ಹೊಡೆದಂದ್ರೆ ನೀವು ಮುಂದಕ್ಕೆ ಬರ್ತೀರಿ ಅಂತ ನಾವು ಮಕ್ಕಳಿಗೆ ಏನು ಮಾಡ್ತೀವಿ, ಪಾಠ ಹೇಳೋ ಮುಂದೆ ಬಾಯಲ್ಲಿ ಹೇಳಿರ್ತೀವಿ. ಆದ್ರೆ ಮಗು ಅದನ್ನು ಪ್ರಾಕ್ಟಿಕಲ್ ಆಗಿ ಎಲ್ಲೋ ಒಂದು ಸನ್ನಿವೇಶಕ್ಕೆ ತಕ್ಕಂತೆ ಆತ ಅನುಭವ ಮಾಡ್ದಂತಂದ್ರೆ ಅದನ್ನು ಏನು ಮಾಡ್ತಾನೆ, ಅವ ನೆನಪು ಮಾಡ್ಕೋತಾನ, ಅದನ್ನು ಅಲ್ಲಿ ಅನ್ವಯ ಮಾಡಕತ್ತಾನ. ಓ, ನನಗೆ ಸರ್ ಹಿಂಗೆ ಹೇಳಿದ್ರು, ಬ್ರೇಕ್ ಹೊಡೆದ್ರೆ ಏನಾಗ್ತೈತಿ, ನಾವು ಮುಂದಕ್ಕೆ ಹೋಗ್ತೀವಿ, ಆಮೇಲೆ ಆಕ್ಸಿಲೇಟರ್ ಕೊಟ್ಟಾಗ ನಾವು ಹಿಂದಕ್ಕೆ ಬರ್ತೀವಿ ಅಂತಕ್ಕಂಥದ್ದು. ಈ ರೀತಿ ಹೊಸ ಹೊಸ ಸನ್ನಿವೇಶಕ್ಕೆ ಮಗು ಏನು ಮಾಡ್ತೈತಿ, ತನ್ನ ಒಂದು ಕಲಿಕಾ ಮಟ್ಟವನ್ನು ಹೆಚ್ಚು ಮಾಡ್ಕೋತ ಹೋಗ್ತೈತಿ, ಅನ್ವಯ ಮಾಡ್ಕೋತ ಬರ್ತೈತಿ. ತುಂಬ ಸಿಂಪಲ್ ಆಗಿರ್ತಕ್ಕಂಥ ಕ್ವಶನ್. ಓಕೆ, ಲಾಸ್ಟ್ ಕ್ವಶನ್ ಐತಿ, ಪ್ರತಿಫಲನಾತ್ಮಕ ಅಭ್ಯಾಸದ ಹಂತಗಳ ಸರಿಯಾದ ಅನುಕ್ರಮಣಿಕೆ ಕೇಳೋಣ. ಯೋಜಿಸು, ನಿರ್ವಹಿಸು, ನಿರ್ಣಯಿಸು, ಮೌಲ್ಯೀಕರಿಸು. ಇದನ್ನು ಕೇಳೋಣ ನೋಡ್ರಿ, ಮೇ ಬಿ ಟೈಪ್ ಆಗಿಲ್ಲ ಅಷ್ಟೇ, ಬಟ್ ಆನ್ಸರ್ ಅಷ್ಟೇ ಕರೆಕ್ಟ್ ಐತದು ಆನ್ಸರ್. ಯೋಜಿಸು, ನಿರ್ವಹಿಸು, ನಿರ್ಣಯಿಸು, ಮೌಲ್ಯೀಕರಿಸು. ಒಂದು ಡೈಗ್ರಾಮ್ ಬರ್ತದ, ಆ ಡೈಗ್ರಾಮ್ ಮೇಲೆ ಕ್ವಶನ್ ಕೇಳೋಣ ಅಷ್ಟೇ. ಆಪ್ಷನ್ ಸಂಖ್ಯೆ 1 ಕರೆಕ್ಟ್ ಆಗಿರ್ತಕ್ಕಂಥ ಉತ್ತರ. ಓಕೆ, ಇಷ್ಟು ಕ್ವಶನ್ಗಳನ್ನ ನಾವು ಗಣಿತ ಮತ್ತು ವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ಬೋಧನಾಶಾಸ್ತ್ರದ ಮೇಲೆ ಕೇಳಿರ್ತಕ್ಕಂಥ ಎಲ್ಲ ಪ್ರಶ್ನೆಗಳನ್ನು ಬಿಡಿಸೀವಿ, ಹೌದಾ? ಇವಾಗ ನೆಕ್ಸ್ಟ್ ತರಗತಿಯಲ್ಲಿ ಏನು ಮಾಡೋಣ? ಪರಿಸರ ವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ವಿಷಯಕ್ಕೆ ಸಂಬಂಧಪಟ್ಟಂತೆ ಟಾಪಿಕ್ಗಳ ಮೂಲಕ ಕ್ವಶನ್ಗಳನ್ನು ಮಾಡ್ಕೋತ ಹೋಗೋಣ. ಎಲ್ಲಿಂದ? 2014ರಂತಲೇ ಮಾಡ್ಕೋತ ಬರೋಣ. ನೆಕ್ಸ್ಟ್ ಪೇಪರ್ 1ಗೂ ಯೂಸ್ ಆಗ್ತೈತಿ, ಪೇಪರ್ 2ಗೂ ಯೂಸ್ ಆಗ್ತೈತಿ. ಯಾಕಂದ್ರೆ ಅಲ್ಲಿ ಪರಿಸರ ವಿಜ್ಞಾನ ಅಂತಂದ್ರೆ ವಿಜ್ಞಾನಕ್ಕೆ ಸಂಬಂಧಪಟ್ಟನೂ ಕ್ವಶನ್ಗಳು ಇರ್ತಾವ, ಪರಿಸರಕ್ಕೆ ಸಂಬಂಧಪಟ್ಟಂತಹ ಕೆಲವೊಂದು ಪ್ರಶ್ನೆಗಳನ್ನು ಕೇಳ್ತಾ ಬರ್ತಾನೆ. ಪೇಪರ್ 1 ಮತ್ತು ಪೇಪರ್ 2 ಎರಡಕ್ಕೂ ಆ ಒಂದು ಕ್ವಶನ್ಗಳು ಯೂಸ್ ಆಗೇ ಆಗ್ತಾವ. ಎಷ್ಟೋ ಕ್ವಶನ್ಗಳನ್ನ ಪೇಪರ್ 1 ಇದ್ದಿದ್ದು ಪೇಪರ್ 2ಗೆ ಶಿಫ್ಟ್ ಮಾಡ್ತಾನೆ, ಪೇಪರ್ 2ನಲ್ಲಿರ್ತಕ್ಕಂಥ ಕ್ವಶನ್ಗಳನ್ನ ಪೇಪರ್ 1ಕ್ಕೆ ಶಿಫ್ಟ್ ಮಾಡ್ತಾನೆ. ಯಾಕಂದ್ರೆ ಸಿಲೆಬಸ್ ಮ್ಯಾಕ್ಸಿಮಮ್ ಸೇಮ್ ಇರ್ತೈತಿ. ಪೇಪರ್ 1ಕ್ಕೆ ಪೇಪರ್ 2ಕ್ಕೆ ಗಣಿತ ಬಂತಂದ್ರೆ, ಇದು ವಿಜ್ಞಾನ ಗಣಿತ ಬಂತಂದ್ರೆ ಮ್ಯಾಕ್ಸಿಮಮ್ ಸೇಮ್ನೇ ಇರ್ತದೆ. ಒಂದು ಸ್ವಲ್ಪ, ಹೌದಾ, ಎಲ್ಲೋ ಒಂದು ಟಾಪಿಕ್ಗಳು ಮಿಸ್ಟೇಕ್ ಆಗ್ತಾವಷ್ಟೇ, ಎಲ್ಲೋ ಒಂದು ಟಾಪಿಕ್ಗಳು ಕೇಳಂಗಿಲ್ಲ. ಉಳ್ಕಿದ್ ಬಿಟ್ಟರೆ ಎಲ್ಲ ಒಂದು ಪೇಪರ್ 1 ಪೇಪರ್ 2 ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟಂತೆ ಹೆಚ್ಚೆಚ್ಚು ಕ್ವಶನ್ಗಳನ್ನ ಕೇಳ್ತಾ ಬರ್ತಾನೆ. ನೆಕ್ಸ್ಟ್ ಏನು ಮಾಡೋಣ? ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟಂತೆ ಕ್ವಶನ್ಗಳನ್ನು ಡಿಸ್ಕಷನ್ ಮಾಡ್ತಾ ಬರೋಣ. ಓಕೆ ಸ್ನೇಹಿತರೆ, ಎಲ್ಲರಿಗೂ ಒಳ್ಳೆಯದಾಗಲಿ, ಚೆನ್ನಾಗಿ ಓದ್ರಿ, ಎಲ್ಲರೂ ಒಳ್ಳೆ ಮಾರ್ಕ್ಸ್ಗಳನ್ನು ತೆಗೆದುಕೊಳ್ರಿ ಅಂತ ಹೇಳ್ತಾ ಮತ್ತೆ ನಾನು ನಿಮಗೆ ಮುಂದಿನ ತರಗತಿಯಲ್ಲಿ ಸಿಗ್ತೀನಿ. ಎಲ್ಲರಿಗೂ ನಮಸ್ಕಾರ ಮತ್ತು ಧನ್ಯವಾದಗಳು.